ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರದ ವ್ಲಾಗು. ನನ್ನ ಮಗಳು ಹಣ್ಣುಗಳೆಲ್ಲ ತಂದಿದ್ದೆ, ಎಲ್ಲ ಬುಟ್ಟಿಗಳೆಲ್ಲ ಎತ್ತಿ ಬುಟ್ಟಿಗಳಲ್ಲಿ ಎತ್ತಿ ಜೋಡಿಸ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಇದೆಲ್ಲ ಎತ್ತಿಕ್ಬಿಟ್ಟು ಇವತ್ತು ಗುರುವಾರ ಪೂಜೆ ಎಲ್ಲ ಆಯಿತು. ಇನ್ನೇನು ನಮ್ಮ ಅತ್ತೆ ಮನೆಗೆ ಹೋಗಬೇಕು. ಇವತ್ತು ಮಲ್ಲಿಗೆ ಹಾರಗಳು ಕೊಯ್ಸ್ಬೇಕು. ನಮ್ಮ ದೇವ್ರಿಗೂ ಅಷ್ಟೇ, ನಮ್ಮ ಲಕ್ಷ್ಮಿಗೂ ಹಾರ ಒಂದು ಕೊಯ್ಸ್ಬೇಕು. ನೋಡಿ ಫ್ರೆಂಡ್ಸ್, ಗುರುವಾರ ಪೂಜೆ ಎಲ್ಲ ಆಯಿತು. ಆಮೇಲೆ ಇನ್ನೊಂದು ಇವತ್ತು ನನ್ನ ಮಗಳಿಗೆ ಇಂಜೆಕ್ಷನ್ಗೆ ಅಂತ ಹಾಸ್ಪಿಟ್ಲಿಗೆ ಹೋದ್ರಿ. ಹಾಸ್ಪಿಟ್ಲಿಗೆ ಇನ್ನೇನು ಹತ್ರ ಹೋದ್ರಿ. ಅಷ್ಟೊತ್ತಿಗೆ ಅವಳು ಸಿಸ್ಟರ್ ಇದ್ಕೊಂಡು ನಾಳೆ ಹಬ್ಬ ಇದೆ, ಜ್ವರ ಬಂದರೆ ಮತ್ತೆ ಮಗು ಹಬ್ಬದಲ್ಲಿ ಮಲ್ಕೊಂಡಿರ್ತಾಳೆ, ಇಂಜೆಕ್ಷನ್ ಬೇಡ ಅಂದರು. ಸರಿ ಫ್ರೆಂಡ್ಸ್, ಇವಾಗ ಹೋಗಬೇಕು. ಅಲ್ಲಿ ಇಂಜೆಕ್ಷನ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಮತ್ತೆ ನಮ್ಮ ಮನೆಗೆ ಹೋಗಬೇಕು. ಹಾಸ್ಪಿಟ್ಲಿಗೆ ಹೋದ್ರಿ, ಆ ಥರ ಹೇಳಿದ್ರು. ಮತ್ತೆ ವಾಪಸ್ ಹೋಗಿ ಕೂತ್ಕೊಂಡು ವಾಪಸ್ ಬಂದ್ರಿ. ಫ್ರೆಂಡ್ಸ್, ಇವತ್ತು ಮಲ್ಲಿಗೆ ಹಾರಗಳು ನಮ್ಮತ್ತೆ ತುಂಬ ಜನಕ್ಕೆ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾಳೆ. ಎಲ್ಲರಿಗೂ ಹಾರಗಳು ಕೊಡಬೇಕು, ತುಂಬಾ ಹಾರಗಳು ಕೊಯ್ಸ್ಬೇಕು, ತುಂಬ ಹೊತ್ತಾಗುತ್ತೆ. ಹಾಗೆ ನಮ್ಮದು ಲಕ್ಷ್ಮಿಗೂ ಕೊಯ್ಸ್ಬೇಕು. ಬನ್ನಿ ಫ್ರೆಂಡ್ಸ್, ಇವಾಗ ನೋಡಿ ಹೋಗ್ತಾ ಇದ್ದೀವಿ ಹಾಸ್ಪಿಟ್ಲಿಗೆ. ನನ್ನ ಮಗಳು ಭಯ ಭಯದಿಂದ ಅಳ್ತಾ ಇದ್ದಾಳೆ, ಮಮ್ಮಿ ಭಯ ಆಗ್ತಾಯಿದೆ, ಇಂಜೆಕ್ಷನ್ ಹಾಕ್ತಾರೆ ಅಂತ ಹತ್ಕೊಂಡೇ ಬಂದಳು. ಆದರೆ ಅವಳಿಗೆ ಇನ್ನೂ ತುಂಬ ಖುಷಿನೇ ಆಗೋಯ್ತು. ಬೇಡ ಇವತ್ತು ಇಂಜೆಕ್ಷನ್ನು, ನಾಳೆ ಹಬ್ಬ ಅಂತ ಸಿಸ್ಟರ್ ಹೇಳ್ಬಿಟ್ರು. ಜ್ವರ ಬಂದ್ಬಿಡುತ್ತೆ ಮಲ್ಕೊಂಡಿದ್ರೆ ಹಬ್ಬದಲ್ಲಿ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸಿಸ್ಟರ್ ಹೇಳಿದ್ರು. ಅವಳಿಗೆ ಅಳ್ತಾ ಮತ್ತೆ ಖುಷಿ ಆಗೋಯ್ತು. ಫ್ರೆಂಡ್ಸ್, ಮತ್ತೆ ಇನ್ನೇನು ವಾಪಸ್ಸು ಮನೆಗೆ ಬಂದ್ರಿ. ಮನೆಗೆ ಅಂದರೆ ನಮ್ಮ ಅತ್ತೆ ಮನೆಗೆ. ನೋಡಿ ಹೂವು ಎಲ್ಲ ಕೊಯ್ಸ್ತಾ ಇದ್ದೀರಿ. ನಮ್ಮ ಅತ್ತೆ ಆಲ್ರೆಡಿ ಬೆಳಗ್ಗೆನೇ ಹೋಗಿ ಹೂವು ಎಲ್ಲ ತಗೊಂಡು ಬಂದಿದ್ದಾರೆ. ಫುಲ್ಲು ಮಲ್ಲಿಗೆ ದಿಂಡನೇ ಎಲ್ಲ ಕೊಯ್ಸ್ಬೇಕು ಇವಾಗ. ಆಮೇಲೆ ಅವರು ಹೂವು ಕಟ್ಕೊತಾರೆ. ಫ್ರೆಂಡ್ಸ್, ಈ ಥರ ದಿಂಡು ಕೊಯ್ಸೋಕೆ ಮಾತ್ರ, ಹಾರ ಕೊಯ್ಸೋಕೆ ಮಾತ್ರ ಬರುತ್ತೆ ನನಗೆ, ಹೂವು ಎಲ್ಲ ಕಟ್ಟೋಕ್ಕೆ ಬರಲ್ಲ. ಈ ಥರ ದಿಂಡು ಹಾರ ಕೊಯ್ಸ್ಬೇಕು ಅಂದರೆ ನಮ್ಮತ್ತೆ ನನಗೆ ಕರೀತಾರೆ. ನಾನು ಮನೆಯಲ್ಲಿ ಫ್ರೀಯಾಗಿದ್ದಾಗ ಹೋಗ್ತೀನಿ. ಆದರೆ ಇವತ್ತು ಮಾತ್ರ ತುಂಬಾ ಕೆಲಸ ಇದೆ. ಆದ್ರೂ ನನಗೆ ಹಾರ ಬೇಕಾಗಿತ್ತು. ಅವರು ಮಲ್ಲಿಗೆ ಹೂವು ತಂದಿದ್ದರು, ನನಗೂ ಹಾರ ಬೇಕಾಗಿತ್ತು. ಅದಕ್ಕೆ ಅವ್ರಿಗೊಂದು 4 ಹಾರ ಕೊಯ್ಸ್ಕೊಟ್ಬಿಟ್ಟು ನಾನು ಒಂದು ಹಾರ ನಮ್ಮ ಲಕ್ಷ್ಮಿಗೆ ಕೊಯ್ಸ್ಕೋಬೇಕು ಅಂದ್ಬಿಟ್ಟು ಹೋಗಿದ್ದೆ. ಫ್ರೆಂಡ್ಸ್, ಇನ್ನೇನು ಅಡುಗೆ ಕೂಡ ಮಾಡಿರಲಿಲ್ಲ. ಮಧ್ಯಾಹ್ನ ಬೆಳಗ್ಗೆ ಇವತ್ತು ತಿಂದಿದ್ದೇ ಲೇಟು. ಮಕ್ಕಳು ಇವತ್ತು ಮನೆಯಲ್ಲೇ ಇದ್ದರು.
ಅದನ್ನೇ ತಿಂದಿದ್ದೇ ಲೇಟು, 12 ಗಂಟೆಗೆ ತಿಂದ್ಬಿಟ್ಟು ಬಂದಿದ್ದು. ಮನೆಗೆ ಬರೋಷ್ಟೊತ್ತಿಗೆ 7 ಗಂಟೆ ಆಗಿತ್ತು. ಮತ್ತು ಇವಾಗ ನೋಡಿ, ಹಾರ ನಾನೇ ಕೊಯ್ಸಿದ್ದು ನಮ್ಮ ದೇವ್ರಿಗೆ, ಲಕ್ಷ್ಮಿಗೆ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇವಾಗ ರೇಷನ್ ಬೇರೆ ತರಕ್ಕೆ ಹೋಗಬೇಕು, ಅಡುಗೆ ಮಾಡಬೇಕು, ಮನೆಯಲ್ಲಿನ ತುಂಬಾ ಕೆಲಸ ಇದೆ, ಡೆಕೋರೇಷನ್ ಮಾಡಬೇಕು, ಸೀರೆ ಪಿನ್ ಮಾಡಿಕ್ಬೇಕು. ಸಾಯಂಕಾಲ ದೀಪ ನನ್ನ ಮಗಳೇ ಹಚ್ಚಿದ್ಲು. ಬೆಳಗ್ಗೆನೂ ಅಷ್ಟೇ ಅವಳು ತುಂಬ ಸಪೋರ್ಟ್ ಮಾಡಿದ್ಲು, ಇವಾಗೂ ಅಷ್ಟೇ ಅವಳು. ಫ್ರೆಂಡ್ಸ್, ಇವಾಗ ನೋಡಿ ಡೆಕೋರೇಷನ್ ಮಾಡ್ತಾಯಿದ್ದಾರೆ ನಮ್ಮ ಅಕ್ಕನ ಮಗ. ನನ್ನ ಚಿಕ್ಕ ಮಗಳು ಅವನಿಗೆ ಸಪೋರ್ಟ್ ಮಾಡ್ತಾಯಿದ್ದಾಳೆ. ದೊಡ್ಡವಳು ನನಗೆ ಸೀರೆ ಪಿನ್ ಮಾಡೋಕ್ಕೆ ಅದನ್ನೆಲ್ಲ ಇಟ್ಕೊತಾ ಇದ್ದಾಳೆ. ಇದು ಇನ್ನೂ ಎಷ್ಟೊತ್ತಾಗುತ್ತೋ, ಇನ್ನು ದೇವ್ರ ಸಾಮಾನು ಉಜ್ಜಬೇಕು, ಬಾಗಿಲೆಲ್ಲ ಅರಿಶಿನ ಕುಂಕುಮ ಇಕ್ಕಬೇಕು. ಈ ಫ್ರೆಂಡ್ಸ್, ಈ ಸೀರೆ ನಮ್ಮ ಯಜಮಾನ್ರು ಚೆನ್ನೈಗೆ ಹೋಗಿದ್ದರು, ಆವಾಗ ತಂದಿದ್ದ ಸೀರೆ. ನನ್ನ ವ್ಲಾಗ್ ನೋಡೋರಿಗೆ ಅರ್ಥ ಆಗುತ್ತೆ, ಹಾಕಿದ್ದೀನಿ ಚೆನ್ನೈಯಿಂದ ತಂದಿದ್ದು ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಅವರು ಪಾಡಿಗೆ ಅವರು ಡೆಕೋರೇಷನ್ ಮಾಡ್ತಾಯಿದ್ದಾರೆ. ಇವಾಗ ನಾನು ಪಿನ್ ಮಾಡಿಟ್ಬಿಟ್ರೆ ನಾಳೆ ಲಕ್ಷ್ಮಿಗೆ ಉಡೋಕ್ಕೆ ತುಂಬಾ ಈಸಿ ಆಗುತ್ತೆ, ನನಗೆ ಕಷ್ಟ ಅನಿಸಲ್ಲ. ಹಾಗೆ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಎತ್ತಿ ಹಂಗೆ ಪಿನ್ ಮಾಡ್ಬೋದು. ಮತ್ತು ಸೆರಗು ಎಲ್ಲ ಹಿಡಿಯೋ ಅವಶ್ಯಕತೆ ಇಲ್ಲ. ಈ ಥರ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ಫ್ರೆಂಡ್ಸ್, ಇದೆಲ್ಲ ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇನ್ನು ದೊಡ್ಡ ದೀಪಗಳೆಲ್ಲ ಲಕ್ಷ್ಮಿ ಮುಂದೆ ಇಕ್ಕಕ್ಕೆ ದೀಪಗಳೆಲ್ಲ ತುಜ್ಜಿ ಒರೆಸಿ ಎತ್ತಿಕ್ಬೇಕು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಆದರೆ ಇದು ಹೂವು ಅದು ಯಾಕೋ ಗೊತ್ತಿಲ್ಲ, ಅಂಟಿಸ್ತಾನೆ ಇದ್ದಾರೆ, ಪಾಪ ಬೀಳ್ತಾನೇ ಐತೆ. ಯಾಕಂತಲೇ ಗೊತ್ತಿಲ್ಲ, ಅಂಟ್ಕೊತಾನೇ ಇಲ್ಲ. ಟಿವಿ ಮೇಲೆ ಕವರ್ ಮಾಡಿದ್ದೀರಿ, ಸ್ವಲ್ಪ ಸ್ವಲ್ಪ ಕವರ್ ಮಾಡಿದ್ದೀರ ಅಷ್ಟೇ. ತುಂಬ ಏನು ಮಾಡೋಕ್ಕಾಗಲ್ಲ, ಅದು ಅಂಟ್ಕೊತಾನೆ ಇಲ್ಲ. ಅಕಸ್ಮಾತ್ ಗೋಡೆ ಮೇಲೆ ಅಂಟಿಸಿದ್ರೆ ಗೋಡೆ ಎಲ್ಲ ಪೈಂಟ್ ಕಿತ್ಬಿಟ್ಟು ಬಂದ್ಬಿಡುತ್ತೆ, ಇದು ನಮ್ಮದಲ್ಲ ಮನೆ ಓನರ್ದು ಅಂತ. ಇಷ್ಟು ಮಾತ್ರನೇ ಡೆಕೋರೇಷನ್ ಮಾಡ್ತಾ ಇದ್ದೀರಿ. ಫ್ರೆಂಡ್ಸ್ ನೋಡಿ, ನಾನು ಈ ಥರ ಮಡಚಿ ಮಡಚಿ ಸೀರೆನ ಇಕ್ಕೊತಾ ಇದ್ದೀನಿ. ಒಂದು ಸರಿ ಈ ಥರ ಫೋಲ್ಡ್ ಮಾಡಿ, ಡಬಲ್ ಫೋಲ್ಡ್ ಮಾಡಿ ಮಾಡೋಣ ಅಂತ ಮಡಚಿದೆ, ಅದೇ ಯಾಕೋ ಇಷ್ಟ ಆಗಿಲ್ಲ. ಯಾವಾಗೂ ಯಾವ ಥರ ಮಾಡ್ತೀನೋ ಅದೇ ಥರ ಮಾಡೋಣ ಅಂತ ಮತ್ತೆ ಬಿಚ್ಚಿಬಿಟ್ಟು ಮತ್ತೆ ಅಗಲವಾಗಿ ತೆಗೆದೆ. ನನ್ನ ಮಗಳು ಹಿಡ್ಕೊಳಕ್ಕೆ ಬಂದಳು, ಹೆಲ್ಪ್ ಮಾಡಿದ್ಲು. ತುಂಬಾ ಹೊತ್ತಾಯಿತು, 12 ಗಂಟೆ 1 ಗಂಟೆ ಆಯಿತು ಫ್ರೆಂಡ್ಸ್. ಆಮೇಲೆ ಅದ್ರ ಮಾಡೋಷ್ಟೊತ್ತಿಗೆ 12 ಗಂಟೆ ಆಯಿತು. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಪಾಪ ಹೋಗಿ 2 ದಿನ ಆಗಿತ್ತು. ಅವರು ಕೆಲಸದಿಂದ ಬಂದರು. ಅವ್ರಿಗೆ ಊಟ ಕೊಟ್ಟು ತಿಂದ್ಬಿಟ್ಟು ಮಲಗೋಷ್ಟೊತ್ತಿಗೆ ತುಂಬಾ ಲೇಟಾಯಿತು. ಮತ್ತು ಬೆಳಗ್ಗೆ ಎದ್ದೇಳಬೇಕು, ಶುಕ್ರವಾರ ಪೂಜೆ, ವರಮಹಾಲಕ್ಷ್ಮಿ ಹಬ್ಬ, ಎಷ್ಟು ಕೆಲಸ, ಎಷ್ಟು ಎಷ್ಟು ಕೆಲಸ ಮಾಡಿದ್ರೂ ಸಾಲು ಕೆಲಸ ಇದ್ದೇ ಇರುತ್ತೆ.
ನೋಡಿ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಇದೆಲ್ಲ ತುಂಬಾ ಹೊತ್ತಾಯಿತು, ಎತ್ತಿಕ್ಬಿಟ್ಟು ಮತ್ತೆ ಸುಮ್ಮನೆ ಹಾಗೇ ಮಲ್ಕೊಂಬಿಟ್ರಿ. ಪಿನ್ ಮಾಡಿ ಮತ್ತೆ ಏನು ಕೆಲಸ ಮಾಡೋಕ್ಕೆ ಆಗಿಲ್ಲ. ದೇವ್ರ ಸಾಮಾನೆಲ್ಲ ಉಜ್ಜೋಣ ಅಂತ ಉಜ್ಜಿ ಅಲ್ಲೇ ಎತ್ತಿಕ್ಬಿಟ್ಟು, ಸೀರೆನೂ ಅಷ್ಟೇ ಅಲ್ಲೇ ಪಿನ್ ಮಾಡಿ ಟೀಪಾಯ್ ಮೇಲೆ ಇಕ್ಬಿಟ್ಟು ಸೈಲೆಂಟಾಗಿ ಹೋಗಿ ಮಲ್ಕೊಂಬಿಟ್ಟೆ. ನಿದ್ದೆನೂ ಬಂದಿಲ್ಲ. ನೋಡಿ, ಈ ಥರ ಫೋಲ್ಡ್ ಫ್ರೆಂಡ್ಸ್, ಈ ಥರ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಅರ್ಧ ಫುಲ್ಲು ಫೋಲ್ಡ್ ಮಾಡೋಕ್ಕಾಗಲ್ಲ, ನಾವು ಅರ್ಧ ಫೋಲ್ಡ್ ಮಾಡಿ ಕ್ಲಿಪ್ ಹಾಕ್ಕೊಂಡು ಮತ್ತೆ ಇನ್ನು ಅರ್ಧ ಫೋಲ್ಡ್ ಮಾಡಿಕೊಂಡು ಮತ್ತೆ ಅದನ್ನೆಲ್ಲ ಬಿಚ್ಕೊಂಡು ಒಂದು ಸಾರಿ ಕ್ಲಿಪ್ ಹಾಕಿ ಮತ್ತೆ ಸೆರಗನ್ನ ಒಂದು ಸಾರಿ ಮಡ್ಚ್ಕೊಂಡು ಕ್ಲಿಪ್ ಹಾಕಿ ಇಕ್ಕಿದ್ರೆ ಬೆಳಗ್ಗೆ ನಾವೆಲ್ಲ ಕೆಲಸ ಮಾಡಿದ ಲಕ್ಷ್ಮೀನ ಕಳಶ ಪ್ರತಿಷ್ಠಾಪನೆ ಮಾಡಿದಾಗ ಎತ್ಕೊಂಡು ಆ ಕ್ಲಿಪ್ಗಳೆಲ್ಲ ಬಿಚ್ಚಿಬಿಟ್ಟು ಅಟ್ಯಾಚ್ ಮಾಡಿದ್ರೆ ಲಕ್ಷ್ಮಿಗೆ ಕಳಶಕ್ಕೆ ಸುತ್ತಿದ್ರೆ ತುಂಬಾ ಈಸಿ ಕೆಲಸ. ಫ್ರೆಂಡ್ಸ್ ನೋಡಿ, ಇದು ಇನ್ನೂ ಎಷ್ಟೊತ್ತಾಗುತ್ತೋ ಟ್ರೈ ಮಾಡಿದೆ ಮಾಡಿದೆ ಆಗ್ತಾನೇ ಇಲ್ಲ. ಆಮೇಲೆ ಮತ್ತೊಂದು ಸರಿ ವರ್ಷ ವರ್ಷ ಮಾಡ್ತೀನಿ, ಮತ್ತೆ ಅದೇನೋ ಮರ್ತೋಗ್ತೀನಿ, ಮತ್ತೆ ಮತ್ತೆ ಬಿಚ್ಚಿ ಬಿಚ್ಚಿ ಮಾಡ್ತಾಯಿದ್ದೀನಿ. ನನ್ನ ಮಗಳು ಎಳಿಕೊಂಡು ಅಲ್ಲಿ ಹೆಲ್ಪ್ ಮಾಡ್ತಾಳೆ, ಇಲ್ಲೂ ನನಗೂ ಹೆಲ್ಪ್ ಮಾಡ್ತಾಳೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಕೊನೆ ತನಕ ನೋಡಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಮನೇಲಿ ಯಾವ ಥರ ಹಬ್ಬ ಮಾಡಿದ್ರು, ನೀವೆಲ್ಲಿ ಯಾವ ಥರ ಮಾಡಿದ್ರಿ, ಯಾವ ಥರ ಸೀರೆ ತಂದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ಬೆಳಗ್ಗೆ ನಾಳೆ ಇನ್ನು ತುಂಬಾ ಕೆಲಸ ಇದೆ ಫ್ರೆಂಡ್ಸ್. ಲಕ್ಷ್ಮಿಗೆ ಯಾವ ಥರ ಸೀರೆ ಉಡ್ಸಿದ್ದು, ಬಿಚ್ಚಿದ್ದು, ಕಟ್ಟಿದ್ದು, ಮತ್ತು ಕಳಶ ಯಾವ ಥರ ಪ್ರತಿಷ್ಠಾಪನೆ ಮಾಡಿದ್ದು ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಕಳಶ ನಾವು ಯಾವ ಥರ ಇಡ್ತೀನಿ, ಕೋಲು ಏನು ಇಲ್ದಿರ ನಾನು ಹಾಗೆ ಅದೇ ಥರ ಹಂಗೆ ಸೀರೆನ ಉಡಿಸ್ತೀನಿ, ಯಾವ ಥರ ಬರುತ್ತೆ ಅಂತ ನೋಡ್ತೀನಿ. ಇವಾಗ ಅದನ್ನೆಲ್ಲ ಎತ್ತಿಕ್ಬಿಟ್ಟು ಫ್ರೆಂಡ್ಸ್ ನೋಡಿ, ನಿದ್ದೆ ಬಂದಿಲ್ಲ, ಮಲ್ಕೊಂಡೆ, ನಿದ್ದೆ ಬಂದಿಲ್ಲ, ಎದ್ಬಿಟ್ಟೆ. ಏನಾನ ಕೆಲಸ ಇದ್ದರೆ ನಮ್ಮ ಹೆಣ್ಮಕ್ಳಿಗೆ ನಿದ್ದೆನೇ ಬರಲ್ಲ, ಯಾವಾಗ ಮಾಡೋದು, ಎಷ್ಟು ಇನ್ನು ಕೆಲಸ ಎಲ್ಲ ಬಾಕಿ ಇರುತ್ತೆ ಅಂತ ನೋಡಿ ಇದೆಲ್ಲ ಹಾಕಿ ಪಾಪ ಮಲಗಿದ್ರು. ಅದೇನಾಯಿತೋ ಗೊತ್ತಿಲ್ಲ, ಎಲ್ಲ ಉದುರೋಗಿದೆ. ನೋಡಿ, ಎಲ್ಲ ಅಂಟ್ಕೊತಾನೆ ಎಲ್ಲ ಒಂದೊಂದು ಬೀಳ್ತಾನೆ ಐತೆ. ನಿದ್ದೆ ಬರ್ತಾಯಿದೆ, ಆದರೆ ಮಲ್ಕೊಂಡ್ರೆ ನಿದ್ದೆ ಬರ್ತಾಯಿಲ್ಲ. ಕೆಲಸ ಬಾಕಿ ಇದ್ದರೆ ನಿದ್ದೆನೇ ಬರಲ್ಲ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಬಾಯ್ ಬಾಯ್.